ನಲ್ಲಮಲ ಬೆಟ್ಟಗಳು ರಾಜ್ಯದಲ್ಲಿವೆ? A Odisha, B Meghalaya, C Andhra Pradesh, D Gujarat. ಸರಿಯಾದ ಉತ್ತರ ಸಿ ಆಂಧ್ರ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಹೊಂಗೆ ಬುಡಕಟ್ಟು ಜನರು ವಾಸಿಸುತ್ತಿದ್ದಾರೆ? ಎ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಬಿ ದಾದ್ರಾ ಮತ್ತು ನಗರ ಹವೇಲಿ, ಸಿ ದಮನ್ ಮತ್ತು ದಿಯು, ಡಿ ಲಕ್ಷದ್ವೀಪ. ಸರಿಯಾದ ಉತ್ತರ ಎ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ನೆಕ್ಸ್ಟ್ ಕ್ವಶನ್, ಶೇವರಾಯ್ ಬೆಟ್ಟಗಳು ಎಲ್ಲಿವೆ? A Andhra Pradesh, B Karnataka, C Kerala, D Tamil Nadu. ಸರಿಯಾದ ಉತ್ತರ ಡಿ ತಮಿಳುನಾಡು. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ನಗರವು ಪಶ್ಚಿಮ ಅತ್ಯಂತ ಶಾಖಾಂಶದಲ್ಲಿದೆ? A Jaipur, B Nagpur, C Bhopal, D Hyderabad. ಸರಿಯಾದ ಉತ್ತರ ಎ ಜೈಪುರ. ನೆಕ್ಸ್ಟ್ ಕ್ವಶನ್, ಭಾರತದ ಅತಿ ಎತ್ತರದ ಹಿಮಾಲಯ ಶಿಖರ dash? A Kanchenjunga, B K2, C Nanda Devi, D Nanga Parbat. ಸರಿಯಾದ ಉತ್ತರ ಎ ಕಾಂಚನಜುಂಗ. ನೆಕ್ಸ್ಟ್ ಕ್ವಶನ್, ಗಾರೋ, ಖಾಸಿ ಮತ್ತು ಜೈಂತಿಯಾ ಬೆಟ್ಟಗಳು ಅದೇ ಯುಗದಲ್ಲಿ ರೂಪುಗೊಂಡಿವೆ? ಎ ಹಿಮಾಲಯ, ಬಿ ಶಿವಾಲಿಕ್ ಶ್ರೇಣಿ, ಸಿ ಮಾಲ್ವಾ ಪ್ರಸ್ಥಭೂಮಿ, ಡಿ ಹಿಮಾಚಲ ಶ್ರೇಣಿ. ಸರಿಯಾದ ಉತ್ತರ ಸಿ ಮಾಲ್ವಾ ಪ್ರಸ್ಥಭೂಮಿ. ನೆಕ್ಸ್ಟ್ ಕ್ವಶನ್, ನಾಥುಲಾ 44 ವರ್ಷಗಳ ನಂತರ ಭಾರತ ಚೀನಾ ಗಡಿ ವ್ಯಾಪಾರವನ್ನು ಪುನಾರಂಭಿಸಿದ ಸ್ಥಳ ಭಾರತದ ಗಡಿಯಲ್ಲಿದೆ? A Sikkim, B Arunachal Pradesh, C Himachal Pradesh, D Jammu ಮತ್ತು ಕಾಶ್ಮೀರ. ಸರಿಯಾದ ಉತ್ತರ ಎ ಸಿಕ್ಕಿಂ. ನೆಕ್ಸ್ಟ್ ಕ್ವಶನ್, ಭಾರತ ಮತ್ತು ತುರ್ಕಿಸ್ತಾನದ ನಡುವೆ ಜಲಾನಯನ ಪ್ರದೇಶವಾಗಿ ಕಾರ್ಯನಿರ್ವಹಿಸುವ ವ್ಯಕ್ತಿಯು? A Zanskar, B Kailash, C Karakoram, D Ladakh. ಸರಿಯಾದ ಉತ್ತರ ಸಿ ಕಾರಕೋರಂ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಪರ್ವತಗಳ ಸ್ಥಳವನ್ನು ಪರಿಗಣಿಸಿ ಕೆಳಗಿನವುಗಳಲ್ಲಿ ಯಾವುದು ದಕ್ಷಿಣದಿಂದ ಉತ್ತರಕ್ಕೆ ಸರಿಯಾದ ಅನುಕ್ರಮದಲ್ಲಿದೆ? ಎ ದೊಡ್ಡಬೆಟ್ಟ, ಕೈಲಾಸ, ಧೌಲಗಿರಿ, ವಿಂಧ್ಯಾಚಲ. ಬಿ ದೊಡ್ಡಬೆಟ್ಟ, ವಿಂಧ್ಯಾಚಲ, ಧೌಲಗಿರಿ, ಕೈಲಾಸ. ಸಿ ಧೌಲಗಿರಿ, ಕೈಲಾಸ, ದೊಡ್ಡಬೆಟ್ಟ, ವಿಂಧ್ಯಾಚಲ. ಡಿ ಧೌಲಗಿರಿ, ವಿಂಧ್ಯಾಚಲ, ದೊಡ್ಡಬೆಟ್ಟ, ಕೈಲಾಸ. ಸರಿಯಾದ ಉತ್ತರ ಬಿ ದೊಡ್ಡಬೆಟ್ಟ, ವಿಂಧ್ಯಾಚಲ, ಧೌಲಗಿರಿ, ಕೈಲಾಸ.